ನೋಡ್ರಿ ಫ್ರೆಂಡ್ಸ್, ಹಾಯ್.
ಹಲೋ ಸ್ನೇಹಿತರೆ, welcome back to the channel. ನೋಡ್ರಿ, ಇಲ್ಲಿ ಬಂದು ಸ್ಟಾರ್ಟ್ ಮಾಡೇವಿ ನಾವು ಲಾಗ್ನ. ಎಲ್ಲಿ ಬಂದೀವಪ್ಪ ಅಂದ್ರೆ ಇಷ್ಟೊತ್ನ್ಯಾಗ ನಾವು ಕಾರ್ತಿಕ್ ಮಾಸ ಅಲ್ರಿ, ಸೊ ಕಾರ್ತಿಕ್ ಹಚ್ಚಕ್ಕೆ ದೇವಸ್ಥಾನಕ್ಕೆ ಬಂದೀವಿ. ನಮ್ಮ ಧಾರವಾಡದ ಪುರಾತನ ದೇವಸ್ಥಾನ ಇದೆ, ಶ್ರೀ ಉಳಿ ಬಸವೇಶ್ವರ ಅಂತ ಹೇಳಿ. ಆ ದೇವಸ್ಥಾನಕ್ಕೆ ಬಂದೀವಿ. ಕಾರ್ತಿಕ್ ಹಚ್ಚೋಣ ಅಂತ ಹೋಗೋಣ ಅಂತ ಮತ್ತೆ ಎಲ್ಲೆಲ್ಲಿ ಹೋಗ್ತೀವಿ ಈ ಬ್ಲಾಗ್ ಒಳಗೆ ನೋಡಿರಂತ. ಯಾರು ಸಿಕ್ಕಿಲ್ಲ, ಶ್ವೇತಾನ ಹೇಳ್ಕೊಂಡು ಬಂದೇನಿ.
ಏ ಬಂದಿದ್ ಖುಷಿ ಅಕ್ಕ.
ಎಲ್ಲರೂ ಫುಲ್ ಬ್ಯುಸಿ ಅದಾರ, ಏನು ಮಾಡೋದು ಮತ್ತೆ, ಹೌದಲ್ವಾ?
ಇದು ಹಿಂಗ್ ಮಾಡಿದ್ರೆ ಇದಕ್ಕ. ಹಾ
ಬ್ಯಾಕ್ ಕ್ಯಾಮ್ರಾ
ಹಾ ನೋಡಿ ನೋಡಕ್ಕ ಎಷ್ಟು
6 1 ಮೈನಸ್ ಕೊಡ್, ಕೆಳಗೆ ಮೈನಸ್
ಹಾ ಹಾ ಹೌದ, ಎಷ್ಟು ಹಳೇದೈತ್ ನೋಡಕ್ಕ, ಕಲ್ಲಿಂದ.
ಸ್ವಲ್ಪ ಜೂಮ್. ಹೌದಲ್ಲ?
ಹಾ, ಮೂರ್ ದ್ವಾರ ಬಾಗ್ಲದ. ಒಂದ್ ಇದ್ರ ಮೇಲೆ ಇಡಕ್ಕ. ಈಗ ನೋಡ್ರಿ.
ಎಷ್ಟು ಕ್ಲಿಯರ್ ಐತ್ಲ
ಹಾ, ಮಸ್ತ್ ಐತೆ ಕ್ಲಿಯರ್.
ಸ್ನೇಹಿತರೆ? ನೋಡ್ರಿ, ಹೇಳ್ದೆ ಎಲ್ಲರೂ ಬ್ಯುಸಿ ಇದಾರ, ಮಕ್ಕಳು ಟ್ಯೂಷನು, ಅವ್ರ ಹೋಮ್ವರ್ಕು. ಒಂದು 3-4 ದಿವಸ ಆತು ಹೋಗಿ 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 ಯಾರು ಜೋಡಿ ಅಲ್ಲಾರ್ದಕ್ಕೆ ಒಬ್ಬಕ್ಕೆ ಏನು ಬರೋದು ಅಂತ ಹೇಳಿ ಹಿಂಗೆ. ಬಟ್ ನಾವು ಒಂಟಿ ಅನ್ನೋದು ಅದು ಒಂದೊಂದು ಸಲ ಸಾಬೀತಾಗ್ಬಿಡ್ತೈತಿ, ಏನು ಮಾಡಕ್ಕೆ ಬರಂಗಿಲ್ಲ. ನೆನಪಾರ ಇರ್ತೀವಿ ನಾವು, ನಮ್ಗೆ ಯಾರು ಇಲ್ಪ ನಾವು ಒಬ್ರ ಅನ್ನೋದು ಒಂದ್ಸಲ ಬೇಜಾರಾಕೈತಿ ಹಿಂಗೆ ಅನ್ಕೊಂಡು ನೆನಪಾತಂದ್ರೆ. ಮತ್ತು ಕಡೆಗೂ ಶ್ವೇತಾ ಕಾಲ್ ಮಾಡಿದೆ, ಬಾರ್ವಾ ಹೋಗಿ ಬರೋಣ ಅಂತ. ಸೊ ಬಂದ್ವಿ ನೋಡ್ರಿ.
ನೀ ಎಲ್ಲಿ ಕರೆದ್ರು ಬರ್ತೀನಿ, ಹಂಗೇನಿಲ್ಲ, ಫ್ರೀ ಇದ್ರ.
ಏ ಹಂಗೇನಿಲ್ರಿ, ಬರ್ತಾಳ, ವಿಡಿಯೋ ಮಾಡ್ತಾಳ, ಹೆಲ್ಪ್ ಮಾಡ್ತಾಳ. ಹಂಗಂತ ನಾನು ಕಾಲ್ ಮಾಡ್ತೇನೆ ಪಾಪಕ್ಕಿಗೆ, ಒಂದಿನ ಒಲ್ಲೆ ಅನ್ನಂಗಿಲ್ಲ. ಅದಕ್ಕೋಸ್ಕರ ಫಸ್ಟಿಗೆ ಇಲ್ಲಿ ಉಳಿ ಬಸವೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಕಾರ್ತಿಕ್ ಹಚ್ಚೋದಾಯ್ತು, ಈಗ ದರ್ಶನ ಮಾಡ್ಕೊಳ್ಳೋಣ ಬರ್ರಿ.
ಬರ್ರಿ, ನಿಮ್ಮನ್ನ ದರ್ಶನ ಮಾಡ್ಸು.
ನಿಮಗೂ ದರ್ಶನ ಮಾಡಿಸ್ತೀವಿ. ಈಗ ಸಮಾಧಾನ ಆತು ನೋಡ್ರಿ. 3 ದಿನದಿಂದ ಏನೋ ಮನ್ಸಿಗೆ ಒಂಥರ ಒಂಥರ ಆಗಾಕತೈತೆ, ಅನ್ಕೊಂಡು ಅನ್ಕೊಂಡು ಬಿಡಾಕತ್ತೇನಲ್ಪ ಏನಿದು ಅಂತ ಹೇಳಿ. ದೇವ್ರ ಪರೀಕ್ಷೆ ಮಾಡಾಕತ್ತಾನ, ಏ ಬಾರ ನೀವು ಒಬ್ಬಕಿನ ಅದಿ ಬಂದ್ಬಿಡ ಅಂತ ಹೇಳಿ ಹಂಗೆ ಅನ್ಕೊಂಡು ಬಂದ ಬಿಟ್ಟೆ.
ದಾರಿ ತೋರಿಸ್ತಾನ.
ಸ್ನೇಹಿತರೆ, ಈ ಒಂದು ಉಳಿವಿ ಬಸವೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಶ್ರಾವಣ ಮಾಸದೊಳಗೆ ಎಷ್ಟು ಸೋಮವಾರ ಬರ್ತಾವಲ್ರಿ, ಅಷ್ಟು ಸೋಮವಾರನೂ ವಿಜೃಂಭಣೆಯಿಂದ ಜಾತ್ರೆ ನಡೀತೈತಿ. ಇದು ನಮಗೆ ಸಣ್ಣೊಂದಿರ್ತ ಇದ್ದಾಗಿಂದನೂ ನಮಗೆ ಈ ಜಾತ್ರೆದ ನೆನಪೈತಿ. ಏನಪ್ಪ ಅಂದ್ರೆ ಇದು ಚುರುಮರಿ ಮಿರ್ಚಿ ಜಾತ್ರೆ ಅಂತನ ಫೇಮಸ್ ಅಂತನ ಹೇಳ್ಬಹುದು. ಅಂದರೆ ಇಲ್ಲಿ ಸುತ್ತಮುತ್ತಲ ಹಳ್ಳಿಯಿಂದ ಎಲ್ಲ ಮಜಲುಗಳನ್ನ ತೊಗೊಂಡು ಬರ್ತಾರೆ ರೀ. ಹೆಜ್ಜೆ ಮಜಲು, ಡೊಳ್ಳು ಮಜಲು, ಡೊಳ್ಳು ಕುಣಿತ ಈ ಥರ ಎಲ್ಲ ತೊಗೊಂಡು ಬಂದು ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಾರೆ. ಟ್ಯಾಕ್ಟರ್ ಒಳಗೆ, ಚಕ್ಕಡಿ ಒಳಗೆ ಎಲ್ಲರೂ ಬರ್ತಾರೆ ಸುತ್ತಮುತ್ತಲ ಹಳ್ಳಿ ಜನ. ಆಮೇಲೆ ಇಲ್ಲಿ ಏನೈತಂದ್ರೆ ಜಾತ್ರೆ ಟೈಮ್ನ್ಯಾಗ ಹೇಳ್ದ ಹಾಗೆ ಚುರುಮುರಿ, ಮಿರ್ಚಿ, ಆಮೇಲೆ ಗಿರ್ಮೇಟು ಅದನ್ನೆಲ್ಲ ಮಾಡ್ತಿರ್ತಾರೆ. ಅದನ್ನೆಲ್ಲ ಬಿಸಿ ಬಿಸಿಯಾಗಿ ತೊಗೊಂಡು ಈ ಒಂದು ದೇವಸ್ಥಾನದ ಹೊರಗಡೆ ಏನು ಆವರಣ ತೋರಿಸ್ತೀನಿ ನಿಮ್ಗೆ ನೆಕ್ಸ್ಟ್. ಅಲ್ಲೆಲ್ಲ ಕುತ್ಕೊಂಡು ಅದನ್ನೆಲ್ಲ ಫ್ಯಾಮ್ಲಿ ಜೊತೆ ತಿನ್ಕೊಂಡು ಮತ್ತು ಎಲ್ಲ ಆಟಿಕೆ ಸಾಮಾನೆಲ್ಲ ಬಂದಿರ್ತಾವೆ, ಮಕ್ಕಳಿಗೆಲ್ಲ ಕೊಡಿಸ್ಕೊಂಡು ಹೋಗುವಂಥ ಒಂದು ವಿಜೃಂಭಣೆಯ ಜಾತ್ರೆ ಪ್ರತಿ ವರ್ಷ ಪ್ರತಿ ಶ್ರಾವಣದಾಗ ನಡೆಯುವಂಥದ್ದು ನೋಡ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ ಜಾತ್ರೆ. ಆಮೇಲೆ ಏನೈತ್ರಿ, ಇಲ್ಲೇ ಮದುವೆ ಕೂಡ ಆಗ್ತಾವೆ. ಈ ಒಂದು ದೇವಸ್ಥಾನದ ಏನ ಈಗ ಒಳಗಡೆದ ಆವರಣ ತೋರಿಸಿದೆ, ಇಲ್ಲಿನೂ ಕೂಡ ನಡೀತಾವೆ. ಮತ್ತು ಇದ ದೇವಸ್ಥಾನದ ಹಿಂದ್ಗಡೆ ದೇವಸ್ಥಾನದ ಒಂದು ಕಲ್ಯಾಣ ಮಂಟಪ ಕೂಡ ಐತಿ. ಅಲ್ಲಿ ಕೂಡ ಮದುವೆ ಒಂದು ಸೀಸನ್ ಒಳಗೆ ನಡೀತಾವೆ. ಅಂದ್ರೆ ಎಟ್ ಎ ಟೈಮ್ ಎರಡು ಮದುವೆ ನಡಿಬೋದ್ರಿ ಒಂದು ಮುಹೂರ್ತದೊಳಗೆ. ಆ ಥರದ ಅಷ್ಟೊಂದು ವಿಸ್ತಾರವಾದ ಒಂದು ದೇವಸ್ಥಾನ ಇದಾಗೈತೆ ನೋಡ್ರಿ ಸ್ನೇಹಿತರೆ.
ನಾನು ನೋಡ ಸ್ಟಾರ್ಟ ಮಾಡಿಲ್ಲ, ಹಿಡ್ಕೊಂಡು ಎಷ್ಟು
ಸ್ಟಾರ್ಟ್ ನೋಡಿ ಹಂಗ.
ಪೌಸ್ ಇತ್ತಲ್ಲ ಅದು.
ನೋಡ್ರಿ, ದರ್ಶನ ಎಲ್ಲ ಮಾಡಕ್ಕೆ.
ಝೂಮ್ ಮಾಡಿ ಒಳಗಿನ ತೊಗೊಂಡೆಲ್ಲ.
ಕೈಲಿ.
ಅವ್ರಲ್ಲಿ ಕುಂತಾರ. ಅಯ್ಯಪ್ಪ, ಲೈಟಿಂಗ್ಗೆ ಬ್ಲರ್ ಆಕೈತಿ.
ಬ್ಲರ್ ಆಕೈತಿ.
ಇಲ್ಲಿ ಸ್ವಲ್ಪ ಕ್ಲಿಯರ್ ಬರ್ತೈತಿ.
ಇಲ್ಲ.
ಸ್ನೇಹಿತರೆ, ದರ್ಶನ ಆಯಿತು, ಕಾರ್ತಿಕ್ ಹಚ್ಚೋದಾಯಿತು. ಈಗ ನೆಕ್ಸ್ಟ್ ಹೋಗೋಣ ಅಂತ. ನೆಕ್ಸ್ಟ್ ಯಾವ ದೇವಸ್ಥಾನ ಬರ್ರಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೇವಿ.
ಬರ್ರಿ.
ಅಡ್ಡಾಡಿ ಬರೋಣ, ಎಲ್ಲ ದೇವ್ರಿಗೆ ಹೋಗಿ ಕಾರ್ತಿಕ್ ಹಚ್ಚಿ ಮನೆಗೆ ಹೋಗೋದಂತ ಹೇಳಿ. ಮತ್ತು ಶ್ವೇತಾನ್ ಜೊತೆ ಈ ಒಂದು ಬ್ಲಾಗ್ ಎಂಡ್ವರೆಗೆ ನೋಡ್ರಿ.
ನೋಡ್ರಿ.
ಮತ್ತು ನಿಮ್ಗೆ ಹೆಂಗೆ ಅನ್ನಿಸ್ತಾ ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟ ಆದ್ರೆ ತಪ್ಪದ ಲೈಕ್ ಕೂಡ ಕೊಡ್ರಿ. ಹಾಗೆ ನಮ್ಮ ಶ್ವೇತಾನ್ ಚಾನಲ್ ಹೋಗಿ ವಿಸಿಟ್ ಮಾಡಿರಿ. ನಿನ್ನ ಚಾನಲ್ ಹೆಸರು ಹೇಳುವ?
ಲಕ್ಷ್ಮಿ ಫ್ಯಾನ್ಸಿ ಸಾರಿ.
ಲಕ್ಷ್ಮಿ ಫ್ಯಾನ್ಸಿ ಸಾರೀಸ್ ಅಂತ ಚಾನಲ್ ಹೆಸರು ಅದ ಐತಿ. ಮತ್ತು ಆಕಿದು ಸಾರಿ ಬಿಸ್ನೆಸ್ ಕೂಡ ಐತಿ.
ಸಣ್ಣ ಬಿಸ್ನೆಸ್ ಐತಿ, ಸಪೋರ್ಟ್ ಮಾಡ್ರಿ ಎಲ್ಲ.
ಸಪೋರ್ಟ್ ಮಾಡಿರಿ. ಆಕಿ ಚಾನಲ್ಗೆ ಹೋಗಿ ವಿಸಿಟ್ ಮಾಡಿರಿ, ನಿಮಗೆಲ್ಲ ಅಪ್ಡೇಟ್ ಸಿಗ್ತೈತಿ. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಎಲ್ಲ ಅಪ್ಡೇಟ್, ಎಲ್ಲ ಬಟ್ಟೆದೆಲ್ಲ ಅಪ್ಡೇಟ್ ಮಾಡ್ತಿರ್ತಾಳೆ.
ಆಕ್ಟಿವ್.
ಸಪೋರ್ಟ್ ಮಾಡಿರಿ. ಬರ್ರಿ, ನೆಕ್ಸ್ಟ್ ಹೋಗೋಣ ಈಗ.
ಬರ್ರಿ ಹೋಗೋಣ.
ಕಾಳಿ ದುರ್ಗಮ್ಮ ದೇವಸ್ಥಾನ. ನೋಡ್ರಿ, ಇದೇ ಶಿವಾಲಯ ಟೆಂಪಲ್.
ಪೆನ್ನದು ಇಲ್ಲನು?
100 ರೂಪಾಯಿ ಚೇಂಜ್ ಇಸ್ಕೊಂತಾರೆ.
ನನ್ನ ಕಡೆ ಟೂ ಐತಿ ನೋಡೋದು. ಇಲ್ಲಿ ದೀಪ.
ಶ್ವೇತಾ ಹಚ್ಚಿದ್ಲ ದೀಪ. ಶಿವಾಲಯ ಇದು.
ಜಯನಗರ ಒಳಗ.
ಹಾ, ಜೈನಗರ ಶ್ರೀನಗರ.
ಶ್ರೀನಗರ.
ಹಾ, ಶ್ರೀನಗರ್ ಹತ್ರ ಬರ್ತೈತ್ರಿ ಇದು.
ಜಯನಗರ್ ನೆಕ್ಸ್ಟ್.
ನೆಹರು ನಗರ್ ರೋಡಿಗೆ ಬರ್ತೈತಿ ಶಿವಾಲಯ ಅಂತ ಹೇಳಿ. ಚೆನ್ನಾಗೈತಿ ಶಿವನ ದೇವಸ್ಥಾನ. ಎಲ್ಲಿಗೆ ಬಂದೀವಿ ಶ್ವೇತಾ ಈಗ?
ಶಿರಡಿ ಸಾಯಿಬಾಬನ್ ಗುಡಿ.
ನಮ್ಮ ಧಾರವಾಡದ ಸಾಯಿನಗರ ಒಳಗಿರುವಂಥ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದೇವಿ ನೋಡ್ರಿ ನಾವು. ಎಷ್ಟು ದಿವಸ ಆಗಿತ್ತು ಸಾಯಿಬಾಬಾದ ಗುಡಿಗೆ ಬಂದು ನಾವು.
ನಾವು ಭಾಳ ದಿವಸ ಆಗೈತೆ.
ಖರೆಗೂ ಭಾಳ ಅಂದ್ರೆ ಭಾಳ ದಿವಸ ಆಗಿತ್ತು ಬಂದ್ವಿ. ಇಷ್ಟು ಪ್ರಶಾಂತ ಅನ್ಸಾತೈತಿ ಇಲ್ಲೇ ಹೊರಗೆ, ಇಷ್ಟು ಪ್ರಶಾಂತ ಅನ್ಸಾತೈತಿ ಇಲ್ಲೇ, ಆರಾಮ್ ಅನ್ಸಾತೈತಿ. ನೀವು ದರ್ಶನ ಮಾಡ್ಕೊಳ್ಳಿರಿ ಅಂತ ಬರ್ರಿ. ಸೊ ಎಲ್ಲಿಂದ ಬಂದ್ವಿ ನಾವೀಗ? ಶಿವಾಲಯದಿಂದ ಬಂದ್ವಿ.
ಶಿವಾಲಯ.
ಶಿವಾಲಯದೆಲ್ಲ ಮುಗಿಸ್ಕೊಂಡು ಈಗ ಸಾಯಿಬಾಬರಿಗೆ ಬಂದ್ವಿ. ಬರ್ರಿ, ನಮಸ್ಕಾರ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಇಲ್ಲಿ ಕೂಡ ಕಾರ್ತಿಕ್ ಹಚ್ಚಿ ಹೋಗೋಣಂತ, ಹೌದಲ್ವಾ?
ನೋಡಿ, ಶಿರಡಿ ಸಾಯಿಬಾಬನ ಗುಡಿ ದೇವಸ್ಥಾನ.
ತಗೊಂಡು
ಹಾ. ದ್ವಾರಕಾಮಾಯಿ ಮಂದಿರ್.
ಒಟ್ಟು ಆರಾಮಿಲ್ಲ ಇಲ್ಲಿ, ಕಿಚ್ಚ ಯಾವಾಗ್ಲೂ ಇರ್ತೈತಿ.
ಹ್ಮ್.
ನೋಡ್ರಿ ದರ್ಶನ ಆತ ಮಸ್ತಾಗೆ ನಮ್ದು. ಬಟ್ ನಮ್ಮ ಆಟೋ ಡ್ರೈವರ್ ಇನ್ನೊಬ್ಬರಿಗೆ ಡ್ರಾಪ್ ಮಾಡಕ್ ಹೋಗ್ಯಾರ, ಅವ್ರ ಬರೋಮಟ ವೇಟ್ ಮಾಡಕತ್ತೀವಿ.
ಖುಷಿ ಆತ ದರ್ಶನ ಮಾಡಕ್ರ ಮನ್ಸ.
ಖರೇನ ಮನಿನ ಬ್ಯಾಡ ಅನ್ಸತೈತಿ ದೇವಸ್ಥಾನಕ್ಕೆ ಬಂದ್ರ, ಅಷ್ಟೊಂದು ಪ್ರಶಾಂತ ಸಮಾಧಾನ ಅಂತ ಹೇಳಿ. ಮತ್ತು ಸಾಯಿಬಾಬಾ ದೇವಸ್ಥಾನ ಹೆಂಗೆ ಅನಸ್ತ್ರಿ? ಇದೇ ನಮ್ಮ ಧಾರವಾಡದಾಗಿನ ದೊಡ್ಡ ಸಾಯಿಬಾಬಾ ದೇವಸ್ಥಾನ. ಸಣ್ಣ ಪುಟ್ಟ ಸಾಕಷ್ಟು ದೇವಸ್ಥಾನ ಅದಾವ, ಬಟ್ ಇದು ಸಾಯಿನಗರ ಒಳಗೆ ದೊಡ್ಡದೈತಿ.
ಪುರಾತನ ದೇವಸ್ಥಾನ.
ಮತ್ತು ಬರ್ತಾ ಬರ್ತಾ ಮಸ್ತಾಗಿ ಅಭಿವೃದ್ಧಿನೂ ಮಾಡಾಕತ್ತಾರ. ಮತ್ತು ಪ್ರತಿ ತಿಂಗಳ ಕೊನೆ ಗುರುವಾರ ಏನೈತಲ್ಲ ಅನ್ನಪ್ರಸಾದ ಕೂಡ ಇರ್ತೈತಿ ಇಲ್ಲಿ, ಹೌದಲ್ವಾ? ಪ್ರತಿ ತಿಂಗಳ,
ಪ್ರತಿ ತಿಂಗಳು ಕೊನೆ ಗುರುವಾರ.
ಲಾಸ್ಟ್ ಗುರುವಾರ ಯಾವ್ದು ಬರ್ತೈತಿ ಅನ್ನಪ್ರಸಾದ ಕೂಡ ಇರ್ತೈತಿ. ಸೊ ನಿಜವಾಗ್ಲೂ ಭಾಳ ಖುಷಿ ಅನಿಸ್ತ ಬಂದಿದ್ದ.
ಇಲ್ಲಿಂದ ಹೋಗೋದೇ ಬೇಡ, ಇಲ್ಲೇ ಇರುವಂತ ಸ್ಥಳ ಇದೆ.
ನಿಜವಾಗ್ಲೂ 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 ಇಷ್ಟು ಆರಾಮ ಆಯ್ತಂದ್ರ ಯಾವ್ದು ಬೇಡಪ್ಪ, ಮನಿ ಬೇಡ, ಯಾ ಜಂಜಾಟ ಬೇಡ, ಆರಾಮ್ ಇರ್ಬೇಕು ಅನಿಸ್ತೈತಿ ನೋಡ್ರಿ.
ಮನ್ಸಿಗೆ ಶಾಂತಿ, ನೆಮ್ಮದಿ,
ಅಷ್ಟು ಆರಾಮ್ ಅನ್ಸಾಕತೈತಿ, ಭಾರಿ ಐತಿ.
ಅಷ್ಟ ಕೂಲ್ ಪ್ಲೇಸ್.
ಶಿರ್ಡಿ ಸಾಯಿಬಾಬಾ ನೋಡ್ದಂಗೆ ಆಗ್ತೈತಿ.
ಹಾ, ಶಿರ್ಡಿ ಸೇಮ್.
ಶಿಲೆ ಅಂತೂ ಸೇಮ್ ಹಂಗ ಐತಿ, ಚೆನ್ನಾಗಿ ಅನ್ನಿಸ್ತು.
ಶಿರ್ಡಿದ ನೋಡ್ರಿ, ನಿಮ್ಗೆ ಎಲ್ಲಾ ದೇವಸ್ಥಾನದ ದರ್ಶನ ಮಾಡ್ಸಿದ್ವಿ.
ಆಮೇಲೆ ಇವತ್ತು ಈ ಬ್ಯಾಗ್ ಹಾಕೊಂಬಂದೆ ನಾನು, ಸ್ಲಿಂಗ್ ಬ್ಯಾಗ್.
ನೋಡಿ. ಹಾ,
ಈ ಬ್ಯಾಗ್ ನನಗೆ ನಮ್ಮ ಸ್ವರ್ಣ ಗೌರಿ ಮೇಡಮ್ ಅವ್ರು ಕೊಟ್ಟಿದ್ರು ಬೆಂಗಳೂರಿಗೆ ಅವ್ರ ಮನೆಗೆ ಹೋದಾಗ ಆ್ಯಸ್ ಅ ಗಿಫ್ಟ್ ಅಂತ ಹೇಳಿ. ಒಂದು ಟೂರ್ ಬ್ಯಾಗು, ಒಂದು ಈ ಬ್ಯಾಗು, ಒಂದು ಸಾರಿ, ಮತ್ತು ಸಾಕಷ್ಟು ಕೊಟ್ಟಾರ ಬಿಡ್ರಿ.
ಗಿಫ್ಟ್ ಅಂತ. ಸಾಕಷ್ಟು ನಮಗೂ ಕೊಟ್ಟಾರ, ನನಗೂ ಕೊಟ್ಟಾರ ಅಕ್ಕ.
ಹಾಂ, ಶ್ವೇತಾಗ ಮಸ್ತ್ ಬ್ಯಾಂಗಲ್ ಇದ್ವಲ್ಲ ಅವ.
ಕಾವೇರಿ ಅಯ್ಯೋ ಅದಾವಕ್ಕ.
ಆ್ಯಕ್ಚುಲಿ ನಂಗೆ ಕೊಟ್ರ ಬಳಿ ನನಗೆ ಸೈಜ್ ಬರಂಗಿಲ್ಲ ಅಂತ ಶ್ವೇತಾಗ ಕೊಟ್ಟೆ.
ಹಾ, ಅರ್ಶಿನ ಕುಂಕುಮ ಮಮ್ಮಿಗೆ ಅಮ್ಮಗ
ಮತ್ತು ಸೊ ಇವತ್ತು ತೆಗ್ದೇನಿ ಇದನ್ನು ಯೂಸ್ ಮಾಡಕ್ಕೆ. Thank you so much madam, ಚಲೋ ಅನ್ಸಾಕತೈತಿ ಕರೆನ.
ತುಂಬಾ ಯೂಸ್ ಆತ್.
ಜಸ್ಟ್ ಅಷ್ಟ ಒಂದು ಕ್ಯಾಶ್, ಮೊಬೈಲ್, ಆರಾಮಾಗಿ ಒಂದು ನ್ಯಾಪ್ಕಿನ್ ಇಟ್ಕೊಂಡು ಅಡ್ಡಾಡ್ಬೋದು ಯಾವಾಗ್ಲೂ.
ನಿಮ್ ಹಾ
ಅದೇ ಅದ್ರಾಗ ಮೇನ್ ಅಂದ್ರೆ ನಂದು ವೆನಿಟಿ ಬ್ಯಾಗ್ ಇಲ್ಲ, ವೆನಿಟಿ ಬ್ಯಾಗ್ ತೊಗೋಬೇಕಾಗೈತೆ ಮೊದಲು.
ಹಾ,
ನಾನು ಇವತ್ತು ಇದನ್ನು ತೊಗೊಂಬಂದಿನಿ, ಆರಾಮ ಅನಸ್, ಚಲೋ ಅನಸ್ತು ಅಲ್ಲ, ಬೆಸ್ಟ್ ಐತಿ.
ಮಸ್ತ್ ಆಗೈತಕ್ಕ ಇದು ಬ್ಯಾಗ್. ಹಾ, ಫೋನ್ ಇಟ್ಕೋಕಕ್ರು ಬಾಳ ಯೂಸ್.
ಹಾಂ, ಪಟ್ನ ಇಟ್ಬೋದು, ಪಟ್ನ ತೆಗಿಬೋದು.
ಹಾ,
ಮತ್ತು ಬ್ಯಾಗ್ನು ಲೈಟ್ ವೇಟ್ ಐತಿ, ಲೆದರ್ದು ಚೆನ್ನಾಗೈತಿ, ಅದಕ್ಕೆ ತೊಗೊಂಬಂದೇನಿ.
ಲೆದರ್ ಬ್ಯಾಗ್.
ಸರಿ ಸ್ನೇಹಿತರೆ, ನೆಕ್ಸ್ಟ್ ಎಲ್ಲಿ ಹೋಗ್ತೇವೆ ನಮಗೂ ಇನ್ನೂ ಗೊತ್ತಿಲ್ಲ.
ಹಾ, ಹೋಗೋಣ
ಹೋದ್ರೆ ನಿಮ್ಮನ್ನು ಕರ್ಕೊಂಡು ಹೋಗ್ತೇವೆ, ಇಲ್ಲಂದ್ರೆ ಅನಿವಾರ್ಯವಾಗಿ ವಾಪಸ್ ಮನೆಗೆ ಹೋಗ್ತೇವೆ,
ಅಷ್ಟ್.
ಹೌದಲ್ವಾ? ಟೈಮ್ ಆತು. ಎಲ್ಲಿ ಬಂದಿವ?
ದೇವಿ ಗುಡಿ.
ಸಾಯಿಬಾಬಾ ಗುಡಿ ಅಂತ
ಹಾ
ಕಿಲ್ಲಾ ದುರ್ಗಾದೇವಿ ದೇವಸ್ಥಾನಕ್ಕೆ ಬಂದ್ವಿ. ಟೈಮ್ ಆಯ್ತು, ಆಲ್ಮೋಸ್ಟ್ 8:30 ಆಗಿರ್ಬೋದು.
ಹಾ.
ಸೊ ಬರ್ರಿ, ದರ್ಶನ ಮಾಡ್ಕೊಂಡ್ ಬಂದ್ಬಿಡೋಣ ಪಟ್ನ.
ನಿಲ್. ಒಳಗ ಹಾಕಿ ಇಟ್ಟಿದ್ರ ಅವ್ರ.
ಹಾಂ.
ನೀವ್ ಬಂದ್ರ ಕೊಟ್ರಾತ.
ಹಾಂ.
ಎಲ್ಲ ನೀನ್ ಸ್ವಸ್ಥ ಶಕ್ತಿ ಕೊಡು, ನಿನ್ನಷ್ಟು ನಮ್ಗೆ ಆರೋಗ್ಯವಾಗಿಡು ಭಗವಂತ. ಹೆಚ್ಚಿಂದ ಏನ್ ಬೇಡ. ಇಸ್ಕೊಳ್ಳೋದು ಈಗ.
ಇಲ್ಲ, ನಾ ಕೊಡ್ತಿದ್ದೆ.
ನೀ ಆದ್ರೆ ಸ್ವಲ್ಪ ಕೊಡ್ತೀನಿ, ನಮ್ಮ ಮಾವ ಆದ್ರೆ ಭಾಳ ಕೊಡ್ತಾನ ಅದಕ್ಕೆ. Bye, thank you, good night, bye bye.